ಅದನ್ನ ಅವ್ರಿಗೆ
ಒಬ್ಬರು ಹೆಂಗ್ಸಿದ್ರು, ಅವರು ರೆಡ್ ಕಲರ್ ಸೀರೆ ಉಟ್ಕೊಂಬಿಟ್ಟು ಮೇಲೆಲ್ಲ ಡಿಸೈನ್ ಇತ್ತು. ಅವರು ಅವ್ರ ಮಖ ಕರ್ರಗಿತ್ತು. ಆಮೇಲೆ ಬಿ ಅದು ಡ್ರಾ ಇರುತ್ತಲ್ಲ, ಅದ್ರೊಳಗೆ ಚಿನ್ನ ಇಕ್ಬಿಟ್ಟು ಲಾಂಗ್ ಸರನ ಅಲ್ಲಿಗೆ ಎಲ್ಗೋ ಬೀಗ ಹಾಕ್ಬಿಟ್ಟು ಎಲ್ಗೋ ಹೋಗ್ತಿದ್ರು. ಅಷ್ಟೇ ಗೊತ್ತಾಗಿದ್ದು.
ಅಲ್ಲಿಂದ ಎತ್ಕೊಂಡ್ಬಿಟ್ರ ಚಿನ್ನ?
ಹ್ಞೂ ಹ್ಞೂ
ಹಾಂ, ಎತ್ಕೊಂಡು ಎಲ್ಲಿಗೆ ಹೋದ್ರು?
ಅಲ್ಲಿ ಟೋಟಲ್ಗೆ ಏನೇನು ಕೇಳ್ತ ಎಲ್ಲಿ ಎಲ್ಲೂ ತೊಗೊಂಡವರು?
ಅಲ್ಲೇ ಮನೆ ಒಳಗೆ ಡ್ರಾ ಇರುತ್ತಲ್ಲ, ಅದ್ರೊಳಗೆ ಇಕ್ಬಿಟ್ಟು ಲಾಕ ಲಾಕ್ ಮಾಡ್ಬಿಟ್ಟು ಎಲ್ಗೋ ಹೋದ್ರು ಕೆಂಪು ಕಲರ್ ಸೀರೆ ಉಟ್.
ಹಾಂ, ಎಲ್ಲಿಂದ ತೊಗೊಂಡ್ರು?
ಅದು ವೆನಿಟಿ ಬ್ಯಾಗು.
ಹಾಂ.
ವೆನಿಟಿ ಬ್ಯಾಗಿಂದ ಒಂದು ಬಾಕ್ಸ್ ಇರುತ್ತೆ, ಅದು ಬಾಕ್ಸಲ್ಲಿ ಕವರ್ ಇತ್ತು, ಅದರಲ್ಲಿ ಲಾಂಗ್ ಸರ ಇತ್ತು.
ಹ್ಞೂ ಹ್ಞೂ
ಆಮೇಲೆ ತಗೊಂಬಿಟ್ಟು ಕೆಂಪು ಕಲರ್ ಸೀರೆ ಉಟ್ಟಿರಲ್ಲ, ಅವ್ರ ಲಾಕರಲ್ಲಿ ಇಕ್ಬಿಟ್ಟು ಎಲ್ಲ ಬೀಗ ಇಕ್ಬಿಟ್ಟು ಹೋಗಿದ್ರು.
ಹ್ಞೂ ಹ್ಞೂ ಓಕೆ.
ಇವಾಗ ಇದು ಬೇರೆದು ಕೊಟ್ಟರು ಕಪ್ಪುದ, ಅದ್ರಲ್ಲಿ ನೋಡ್ಬೇಕಾದ್ರೆ ಯಾವುದೋ ಒಂದು ಹುಡ್ಗಿ ಆಂಟಿ ಥರ ಯಾರೋ ಕಾಣಿಸಿದ್ರು.
ಹ್ಞೂ
ಅವ್ರು ಇಕ್ಬಿಟ್ಟು ಎಲ್ಗೋ ಹೋದ್ರು, ಗೊತ್ತಾಗ್ಲಿಲ್ಲ. ಅದನ್ನು ಡ್ರಾ ಒಳಗೆ ಇಕ್ಕಿ ಎಲ್ಗೋ ಹೋದ್ರು ಬೀಗ ಹಾಕಿ.
ಹ್ಞೂ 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 ಏನು
ಏ ಏನು ತಗೊಂಡ್ರು ಅಲ್ಲಿಂದ?
ಅಲ್ಲಿಂದ ಚಿನ್ನ ಬ್ಯಾಗಿಂದ, ವೆನಿಟಿ ಬ್ಯಾಗಿಂದ ಚಿನ್ನ ತಗೊಂಡ್ರು.
ವ್ಯಾನಿಟಿ ಬ್ಯಾಗಿಂದ?
ಅದನ್ನ ಲಾಕರಲ್ಲಿ ಇಕ್ಬಿಟ್ಟು ಬೀಗ ಹಾಕೋದ್ರು. ನನಗೆ ಹೆದ್ರಿಕೆ ಆಯ್ತಿತ್ತು.
ಹ್ಞೂ.
ಆಮೇಲೆ ನೋಡ್ತಾ ನೋಡ್ತಾ ಹಂಗೆ ಮನುಷ್ಯರು ಬಂದರು.
ಓ ಹೌದಾ?
ಹ್ಞೂ
ಹ್ಞೂ, ಬಂದು ವ್ಯಾನಿಟಿ ಬ್ಯಾಗಿಗೆ.
ವ್ಯಾನಿಟಿ ಬ್ಯಾಗಲ್ಲಿ ತಗೊಂಬಂದಿದ್ರಲ್ಲ, ಅದ್ರೊಳಗೆ ಚಿನ್ನ ಇಕ್ಕಿದ್ರು ಬಾಕ್ಸ್ ಒಳಗೆ.
ಹ್ಞೂ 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 ಹ್ಞೂ
ಅದರಲ್ಲಿ ಲಾಕರಿಗೆ ಇಕ್ಬಿಟ್ಟು ಬೀಗ ಹಾಕೋದ್ರು.
ಹ್ಞೂ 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 ಬನ್ನಿಮ್ಮ.